ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎಯವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಒಂದು ಕವಿತೆಯನ್ನು ನೋಡುವ. ಆರಂಭದಿಂದ ಇವತ್ತು ನಾವು ನೋಡುವಂಥದ್ದು, ಇವತ್ತು ತಿಳಿಯುವಂತಹ ಒಂದು ಕವಿತೆ "Not Marble nor the Gilded Monuments" ಎನ್ನುವ ಒಂದು ಕವಿತೆಯನ್ನು ಇವತ್ತು ನೋಡುವ. ಅದನ್ನು ಬರೆದಂಥವರು ವಿಲಿಯಂ ಶೇಕ್ಸ್ಪಿಯರ್. ವಿಲಿಯಂ ಶೇಕ್ಸ್ಪಿಯರ್ಸ್ ಅವರು ಸೋನೆಟ್ನ ಮೂಲಕಾಂತರ ಬರೆಯುವಂಥದ್ದು. ಇದು 55ನೆಯ ಸೋನೆಟ್ನಲ್ಲಿ ಅವರು ವಿವರಿಸುವಂಥದ್ದು ಕಾಣ್ಬೋದು. ಪುಟ ಸಂಖ್ಯೆ 5ರಲ್ಲಿ ತೆಗೆಯಿರಿ. ಅದರಲ್ಲಿ ಸ್ವಲ್ಪ ಅನಾಲಿಸಿಸ್ ಅವರು ಕೊಟ್ಟಿದ್ದಾರೆ ಆ ಒಂದು ಕವಿತೆಯ ಬಗ್ಗೆ. ನಾನು ಅದನ್ನು ಸ್ವಲ್ಪ ಸಾರಾಂಶವನ್ನು ನಿಮಗೆ ಕನ್ನಡದಲ್ಲಿ ತಿಳಿಸ್ತೇನೆ. ಹಾಗೆ ಇಂಗ್ಲೀಷ್ನಲ್ಲಿ ಬರೆದಿರುವಂತಹ ಸಾರಾಂಶವನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ. ಅದನ್ನು ಕೂಡ ನೀವು ಓದ್ಕೊಳ್ಬೋದು. ಹಾಗೆ ನಿಮಗೆ ಅದು ಅರ್ಥ ಆಗಲಿಲ್ಲ ಅಂತಾದರೆ ಬೇರೆ ಯಾವುದಾದ್ರೂ ನೋಡಿ ತಿಳ್ಕೊಳ್ಳಿ. ನನಗೆ ಗೊತ್ತಿರುವಷ್ಟು ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈ ಒಂದು ಕವಿತೆ ವಿಲಿಯಂ ಶೇಕ್ಸ್ಪಿಯರ್ಸ್ ಅವರು ತನ್ನ ಗೆಳೆಯನಿಗೋಸ್ಕರ ಬರೆದಿರುವಂಥದ್ದು. 55ನೇ ಸೋನೆಟ್ನಲ್ಲಿ ಆ ಒಂದು ಕವಿತೆಯನ್ನು ಇಲ್ಲಿ ಕವಿ ಬರೆದಿದ್ದಾನೆ. ಅಂದರೆ ಸೋನೆಟ್ ಅಂತ ಹೇಳಿದ ಕೂಡಲೇ 14 ಸಾಲುಗಳಲ್ಲಿ ಇರುವಂತಹ ಒಂದು ಪದ್ಯ ಆಗಿರ್ತದೆ. ಇದರಲ್ಲಿ ಈ ಒಂದು ಕವಿತೆಯು ಯಾವುದರ ಬಗ್ಗೆ ವಿಷಯ ಆಗಿದೆ ಅಂತ ಅಂದರೆ, ಒಂದು ಸ್ಮಾರಕ ಅಥವಾ ಒಂದು ಮೂರ್ತಿ ಯಾವುದು ಶಾಶ್ವತ ಅಲ್ಲ, ಆದರೆ ಕವಿತೆ ಯಾವಾಗಲೂ ಶಾಶ್ವತವಾಗಿರುವಂಥದ್ದು. ಒಂದು ಕವಿತೆ ಅಥವಾ ಸಾಹಿತ್ಯ ಇದೆಯಲ್ಲ, ಅದು ಯಾವತ್ತೂ ಶಾಶ್ವತವಾಗಿರುವಂಥದ್ದು ಅಂತ ಹೇಳಿ ಕವಿಯು ತನ್ನ ಗೆಳೆಯನಿಗೋಸ್ಕರ ಬರೆದಿರುವಂಥದ್ದು. Not marble nor the gilded monuments ಅಂದರೆ ಒಂದು ಅಮೃತ ಶಿಲೆ ಅಥವಾ ಚಿನ್ನ ಲೇಪಿತವಾಗಿರುವಂತಹ ಸ್ಮಾರಕಗಳೆಲ್ಲ ಇದೆಯಲ್ಲ, ಅದು ಯಾವತ್ತೂ ಶಾಶ್ವತವಲ್ಲ ಅಂತ ಹೇಳುವಂಥದ್ದನ್ನು ಇಲ್ಲಿ ಕವಿ ಹೇಳುವುದನ್ನು ಕೇಳ್ಬೋದು. ಕವಿ ಹೇಳ್ತಾ ಇದ್ದಾನೆ, ತಲತಲಾಂತರಗಳಲ್ಲಿ ಅಂದರೆ ಹಿಂದಿನ ತಲೆಮಾರುಗಳಲ್ಲಿ ನಮ್ಮ ರಾಜ್ಯವನ್ನೆಲ್ಲ ರಾಜರುಗಳು ಆಳ್ವಿಕೆ ಮಾಡ್ತಾಯಿದ್ರು. ರಾಜರುಗಳು ಏನು ಮಾಡ್ತಾಯಿದ್ರು ಅಂದರೆ, ತಮ್ಮ ಒಂದು ನೆನಪಿಗಾಗಿ ತಾವು ರಾಜ್ಯವ ಭಾರವನ್ನು ಮಾಡಿದ್ದೇನೆ, ನಾನು ರಾಜ್ಯವನ್ನು ಆಳಿದ್ದೇನೆ ಎನ್ನುವಂಥ ಒಂದು ಕುರುಹಿಗೋಸ್ಕರ ಪ್ರತಿ ರಾಜ್ಯಗಳಲ್ಲಿ, ಅಂದರೆ ಅವರು ಆಳ್ವಿಕೆ ಮಾಡ್ತಾ ಇರುವಂತಹ ರಾಜ್ಯಗಳ ಸಂಪೂರ್ಣ ಭಾಗಗಳಲ್ಲಿ ಅವರ ಮೂರ್ತಿಗಳನ್ನು ಮಾಡಿ ಇಡ್ತಾಯಿದ್ರು. ಕಲ್ಲಿನ ಮೂರ್ತಿಗಳನ್ನು ಮಾಡಿ ಅದಕ್ಕೆ ಸ್ವರ್ಣಲೇಪಿತ ಸ್ಮಾರಕಗಳನ್ನು ಮಾಡುವಂಥದ್ದು, ಸ್ಮಾರಕಗಳನ್ನು ಕೆತ್ತುವಂಥದ್ದು, ಅದು ಅಮೃತ ಶಿಲೆಗಳಿಂದ ಮಾಡುವಂಥದ್ದು, ಕಲ್ಲುಗಳಿಂದ ಮಾಡಿ ಅದಕ್ಕೆ ಚಿನ್ನದ ಲೇಪನವನ್ನು ಹಾಕ್ತಾಯಿದ್ರು. ಎಲ್ಲ ಕಡೆಗಳಲ್ಲಿ, ಅಂದರೆ ಅವರು ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ರಾಜ್ಯಗಳಲ್ಲಿ ಎಲ್ಲ ಕಡೆಗಳಲ್ಲಿ ಅವರ ಒಂದು ಸ್ಮಾರಕಗಳನ್ನು, ಮೂರ್ತಿಗಳನ್ನು ಮಾಡ್ತಾಯಿದ್ರು.
ಆದರೆ ಈ ಒಂದು ಮೂರ್ತಿಗಳೆಲ್ಲವೂ ಕೂಡ ಯಾವತ್ತೂ ಶಾಶ್ವತ ಅಲ್ಲ ಅಂತ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ಸ್ ಹೇಳ್ತಾ ಇದ್ದಾರೆ, ಈ ಒಂದು ಸ್ಮಾರಕಗಳಾಗಿರ್ಬೋದು, ಈ ಒಂದು ಮೂರ್ತಿಗಳಾಗಿರ್ಬೋದು, ಯಾವುದು ಕೂಡ ಶಾಶ್ವತ ಅಲ್ಲ. ಯಾವುದು ಶಾಶ್ವತ? ನಾವು ಬರೆಯುವಂತಹ ಕವಿತೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಯಾವುದೇ ರೀತಿಯ ಒಂದು ಸಾಹಿತ್ಯ ಇರ್ಬೋದು, ಇದೆಲ್ಲ ಕೂಡ ನಶಿಸಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಕೂಡ ಶಾಶ್ವತವಾಗಿರುವಂಥದ್ದು. ಕವಿತೆಯನ್ನು ಬರೆದು ಅದು ಕವಿತೆಯನ್ನು ಬರೆದ್ರೆ ಆ ಒಂದು ಕವಿತೆ ಯಾವತ್ತೂ ಎಷ್ಟೋ ವರ್ಷಗಳ ಕಾಲ ಆ ಒಂದು ಕವಿತೆ ಹಾಗೆಯೇ ಶಾಶ್ವತವಾಗಿರ್ತದೆ. ಆದರೆ ಈ ಸ್ಮಾರಕಗಳು, ಈ ಅಮೃತ ಶಿಲೆಗಳಿಂದ ಮಾಡಿದ ಮೂರ್ತಿಗಳಿರ್ಬೋದು, ಸ್ವರ್ಣ ಲೇಪಿತದಿಂದ ಮಾಡಿದಂತಹ ಸ್ಮಾರಕಗಳಿರ್ಬೋದು, ಯಾವುದು ಕೂಡ ಶಾಶ್ವತವಲ್ಲ ಅಂತ ಕವಿ ಹೇಳ್ತಾ ಇದ್ದಾರೆ. ಕವಿ ಇಲ್ಲಿ ಗೆಳೆಯನಿಗೆ ಹೇಳ್ತಾ ಇದ್ದಾನೆ, ನೀನು ಬರೆದಂತಹ ಅಥವಾ ನೀನು ಹೇಳಿರುವಂತಹ ಸಾಹಿತ್ಯಗಳು ಯಾವತ್ತೂ ಶಾಶ್ವತವಾಗಬಹುದು, ಆದರೆ ಈ ಸ್ಮಾರಕಗಳು ಶಾಶ್ವತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದನ್ನು ಹಾಳು ಮಾಡಲಿಕ್ಕೆ ಅಂತ ಎಷ್ಟೋ ಜನರು ಕಾಯ್ತಾ ಇರ್ತಾರೆ. ಇನ್ನು ಕವಿ ಹೇಳ್ತಾ ಇದ್ದಾನೆ, ಯುದ್ಧಗಳು ಮಾಡ್ತಾ ಇದ್ದಾರೆ. ಯುದ್ಧಗಳು ರಾಜರ ಕಾಲಗಳಲ್ಲಿ ಯುದ್ಧಗಳೆಲ್ಲ ಆಗ್ತಾಯಿತ್ತು. ಈ ಯುದ್ಧಗಳೆಲ್ಲ ವೇಸ್ಟ್ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಯಾಕೆ? ಈ ಯುದ್ಧಗಳಿಂದ ಅನೇಕ ಪ್ರಾಣಗಳು ಹಾರಿ ಹೋಗ್ತದೆ, ಅನೇಕ ಜನರು ಇದರಿಂದಾಗಿ ತಮ್ಮ ಕುಟುಂಬವನ್ನೇ ಕಳೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ರಾಜರುಗಳು ತಮ್ಮ ನೆನಪಿಗೋಸ್ಕರ ಇರಿಸಿದಂತಹ ಎಲ್ಲ ಸ್ಮಾರಕಗಳು ನಾಶ ಆಗ್ತದೆ. ಅವರ ಒಂದು ಕುರುಹು ಕೂಡ ಇಲ್ಲದ ರೀತಿಯಲ್ಲಿ ಆ ಯುದ್ಧಗಳಿಂದಾಗಿ ನಾಶ ಆಗ್ತದೆ. ಅರಮನೆಗಳು ನಾಶ ಆಗ್ತದೆ, ರಾಜರುಗಳ ಸ್ಮಾರಕಗಳು, ರಾಜರುಗಳ ಮೂರ್ತಿಗಳು ನಾಶ ಆಗ್ತದೆ. ಆ ಒಂದು ಯುದ್ಧವನ್ನು ಮಾಡುವಂತಹ ರಾಜರುಗಳ ಖಡ್ಗದಿಂದ ಇವೆಲ್ಲವನ್ನು ಕೂಡ ನಾಶ ಮಾಡಬಹುದು. ಈ ಸ್ಮಾರಕಗಳನ್ನೆಲ್ಲ ನಾಶ ಮಾಡಬಹುದು, ಈ ಮೂರ್ತಿಗಳನ್ನೆಲ್ಲ ನಾಶ ಮಾಡಬಹುದು, ಅರಮನೆಯನ್ನು ನಾಶ ಮಾಡಬಹುದು. ಆದರೆ ಆ ರಾಜರ ಖಡ್ಗ ಇದೆಯಲ್ಲ, ಅದು ಕವಿತೆಯನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಾವ್ಯವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಹಿತ್ಯವನ್ನು ನಾಶ ಮಾಡಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ ಅಂತ ಕವಿ ಹೇಳ್ತಾ ಇದ್ದಾರೆ. ಮೂರ್ತಿ, ಈ ರಾಜರುಗಳೆಲ್ಲ ಅವರ ನೆನಪಿಗೋಸ್ಕರ ತಾವು ರಾಜ್ಯವನ್ನು ರಾಜ್ಯಭಾರ ಮಾಡಿದ್ದೇನೆ, ರಾಜ್ಯವನ್ನು ಆಳ್ವಿಕೆ ಮಾಡಿದ್ದೇನೆ ಎಂಬುವ ಒಂದು ಕಾರಣದಿಂದಾಗಿ ಅವರೇನು ಮಾಡ್ತಾರೆ, ಪ್ರತಿ ಜಾಗದಲ್ಲಿಯೂ ಕೂಡ ಅವರ ಮೂರ್ತಿಗಳನ್ನೆಲ್ಲ ಮಾಡ್ತಾರೆ. ಆದರೆ ಈ ಮೂರ್ತಿಗಳು ಗಾಳಿ, ಮಳೆ, ಬಿಸಿಲು ಎಲ್ಲದರಿಂದಾಗಿ ಕೂಡ ವರ್ಷ ವರ್ಷ ನಾಶ ಆಗ್ತಾನೇ ಬರ್ತದೆ. ನಾಶ ಆಗಿ ಕೊನೆಗೊಂದು ದಿನ ನಶಿಸಿ ಹೋಗ್ತದೆ. ಅದರ ಕುರುಹು ಕೂಡ ಇರುವುದಿಲ್ಲ.
ಆದರೆ ಕವಿತೆ ಅಥವಾ ಸಾಹಿತ್ಯ ಇದೆಯಲ್ಲ, ಅದು ನಾಶ ಆಗುವುದಿಲ್ಲ. ಯಾವುದೇ ಮಳೆ, ಗಾಳಿ, ಬಿಸಿಲು ಬಂದರೆ ಆ ಒಂದು ಕವಿತೆಯು ಅಚ್ಚಳಿಯದಂತೆ ಅದು ಯಾವತ್ತೂ ಇರುವಂಥದ್ದು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ತನ್ನ ಗೆಳೆಯನಿಗೆ ಹೇಳುವಂತಹ ಮಾತುಗಳಾಗಿದೆ. ನೋಡಿ, ಈ ಒಂದು ಕವಿತೆಯನ್ನು ಹೇಳುವಂಥದ್ದು ಒಂದು ಸ್ಮಾರಕದ ಬಗ್ಗೆ. ಅಂದರೆ ಇಲ್ಲಿ ಕವಿ ಯಾವುದರ ಗೆಳೆಯನಿಗೆ ಹೇಳ್ತಾ ಇದ್ದಾನೆ, ನೋಡು, ನೀನು ಬರೆದಂತಹ ಸಾಹಿತ್ಯ ಇರ್ಬೋದು ಅಥವಾ ನೀನೊಂದು ಕವಿತೆ ಬರಿತೀಯ ಅಂತ ಇರ್ಬೋದು, ಆ ಕವಿತೆ ಯಾವತ್ತೂ ಶಾಶ್ವತವಾಗಿರ್ತದೆ. ಎಷ್ಟೋ ವರ್ಷಗಳ ಕಾಲ ಅದು ಹಾಗೇ ಇರ್ತದೆ. ಅಂದರೆ ಅದರ ಒಂದು ಸಾಹಿತ್ಯ ಇರ್ಬೋದು ಅಥವಾ ಒಂದು ಕವಿತೆ ಇರ್ಬೋದು. ಈಗ ನೋಡಿ, ಒಂದು ಪುಸ್ತಕ ವರ್ಷದಿಂದ ವರ್ಷಕ್ಕೆ ಆ ಒಂದು ಕವಿತೆ ಯಾವ ರೀತಿ ಇರ್ತದ, ಅದೇ ರೀತಿ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಗೆಳೆಯನಿಗೆ ಹೇಳ್ತಾ ಇರುವಂಥದ್ದು, ನೀನು ಮಾಡಿರುವಂತಹ ಯಾವುದೇ ಒಂದು ಕವಿತೆ ಶಾಶ್ವತವಾಗಿರ್ತದೆ, ಆದರೆ ಸ್ಮಾರಕಗಳು, ಮೂರ್ತಿಗಳು ಶಾಶ್ವತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ರಾಜರುಗಳು ತಮ್ಮ ನೆನಪಿಗೋಸ್ಕರ, ತಾವು ಒಂದು ರಾಜ್ಯಭಾರವನ್ನು ಆಳಿದ ಒಂದು ನೆನಪಿಗೋಸ್ಕರ ಇರ್ಬೋದು, ಆಡಳಿತ ಮಾಡಿದ ಒಂದು ನೆನಪಿಗೋಸ್ಕರ ಇರ್ಬೋದು, ತನ್ನ ಹೆಸರು ಯಾವತ್ತೂ ಇರಬೇಕು ಎನ್ನುವ ಒಂದು ಕಾರಣದಿಂದಾಗಿ ಎಲ್ಲ ಕಡೆಗಳಲ್ಲಿ, ರಾಜ್ಯಗಳ ಪ್ರತಿಯೊಂದು ಕಡೆಗಳಲ್ಲಿ ಅವನು ಮೂರ್ತಿಗಳನ್ನು ಮಾಡಿಡ್ತಾನೆ. ಮೂರ್ತಿಗಳನ್ನು ಮಾಡಿ, ಅಮೃತ ಶಿಲೆಯಲ್ಲಿ ಮೂರ್ತಿಗಳನ್ನು ಮಾಡಲಿಕ್ಕೆ ಹೇಳ್ತಾನೆ. ಕಲ್ಲುಗಳಲ್ಲಿ ಮೂರ್ತಿಯನ್ನು ಮಾಡಿ ಅದಕ್ಕೆ ಚಿನ್ನದ ಲೇಪನವನ್ನು ಹಾಕಿಸಲಿಕ್ಕೆ ಹೇಳ್ತಾನೆ. ಆದರೆ ಅದೆಲ್ಲ ಕೂಡ ಶಾಶ್ವತ ಅಲ್ಲ, ಅದೆಲ್ಲ ಒಂದಲ್ಲ ಒಂದು ನಶಿಸಿ ಹೋಗ್ತದೆ. ಒಂದಲ್ಲ ಒಂದು ದಿವಸ ಅದೆಲ್ಲ ನಾಶವಾಗಿ ಆ ಒಂದು ಕುರುಹೆ ಇರುವುದಿಲ್ಲ. ಯಾವ ರಾಜ ಎನ್ನುವಂಥ ಒಂದು ಕುರುಹೆ ಅಲ್ಲಿ ಇರುವುದಿಲ್ಲ. ಅದರಿಂದ ಒಂದು ಸಾಹಿತ್ಯ ಬರಿ, ಒಂದು ಕವಿತೆಯನ್ನು ಬರಿ, ಅದು ಯಾವತ್ತೂ ಶಾಶ್ವತವಾಗಿರ್ತದೆ. ಇನ್ನು ಯುದ್ಧಗಳು ಅಂತ ಹೇಳ್ತೇವೆ ನಾವು, ಯುದ್ಧಗಳೆಲ್ಲ ಅದೊಂದು ವೇಸ್ಟ್ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಯುದ್ಧಗಳೆಲ್ಲ ಅದೊಂದು ಕೆಲಸಕ್ಕೆ ಬಾರದಂಥದ್ದು, ಸುಮ್ಮನೆ ಆ ಯುದ್ಧವನ್ನು ಮಾಡುವಂಥದ್ದು. ಯುದ್ಧವನ್ನು ಮಾಡುವುದರಿಂದ ಎಲ್ಲವೂ ಕೂಡ ನಾಶ ಆಗ್ತದೆ, ಎಲ್ಲ ಕೂಡ ನಶಿಸಿ ಹೋಗ್ತದೆ. ಆದರೆ ಕವಿತೆ ಹಾಗಲ್ಲ. ಕವಿತೆ ಯಾವ ಯುದ್ಧ ಮಾಡಿದರೂ ಕೂಡ ಆ ಒಂದು ಕವಿತೆ, ಸಾಹಿತ್ಯ, ಕಾವ್ಯಗಳು ಶಾಶ್ವತವಾಗಿರ್ತದೆ ಅಂತ ಹೇಳ್ತಾರೆ. ಅಲ್ಲದೆ ಈ ಒಂದು ರಾಜರ ಖಡ್ಗ ಎಲ್ಲವನ್ನು ನಾಶ ಮಾಡ್ಬೋದು, ಆದರೆ ರಾಜರ ಖಡ್ಗವು ಕವಿತೆಯನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವುದನ್ನು ನಾವು ಕಾಣ್ಬೋದು. ಇದರಲ್ಲಿ ಸ್ವಲ್ಪ ಸ್ವಲ್ಪ ವಿಷಯಗಳಿದೆ, ಹಾಗೆಯೇ ನೋಡಿ ಸ್ನೇಹಿತರೆ, ನಾನು ಬರೆದಿರುವಂತಹ ಸಾರಾಂಶ ಈ ರೀತಿಯಾಗಿದೆ. Not Marble Nor the Gilded Monuments ಕವಿತೆಯನ್ನು ಬರೆದವರು ವಿಲಿಯಂ ಶೇಕ್ಸ್ಪಿಯರ್. ಇದು ಸಾನೆಟ್ 55ನೆಯ ಸಾನೆಟ್ನಲ್ಲಿ ಹೇಳುವಂಥದ್ದು. The poem tells us about the grandeur and limitation of worldly glory. All the monuments, memorials and statues made by the great rulers are subject to decay. ಈ ಒಂದು ಸ್ಮಾರಕಗಳಿರ್ಬೋದು, ಅದು ಅದರ ಭವ್ಯತೆಯನ್ನು ತಿಳಿಸ್ತದೆ, ಅದರ ಒಂದು ವೈಭವವನ್ನು ತಿಳಿಸ್ತದೆ. ಪ್ರತಿಯೊಂದು ಮೂರ್ತಿ ಇರ್ಬೋದು, ಸ್ಮಾರಕಗಳಿರ್ಬೋದು, ಅದರದೇ ಆದ ಭವ್ಯತೆ ಇದೆ, ಅದಕ್ಕೆ ಅದರದೇ ಆದ ಒಂದು ವೈಭವ ಇದೆ. ಆದರೆ ಒಂದಲ್ಲ ಒಂದು ದಿನ ಇದು ನಶಿಸಿ ಹೋಗ್ತದೆ. ಒಂದಲ್ಲ ಒಂದು ದಿನ ಯುದ್ಧ ಮಾಡ್ತಾರೆ, ಮತ್ತೊಬ್ಬ ರಾಜ ಬಂದು ಆ ರಾಜನ ಎಲ್ಲ ಮೂರ್ತಿಗಳನ್ನು ಎಲ್ಲವನ್ನು ಕೂಡ ನಶಿಸಿ ಹೋಗ್ತಾನೆ, ಹಾಳು ಮಾಡಿ ಹೋಗ್ತಾನೆ. ರುಯಿನ್, ರುಯಿನ್ ಅಂದರೆ ಹಾಳು ಮಾಡುವಂಥದ್ದು. The ruins of time and the agents of downfall damage all such monuments and relics ಅಂತ ಹೇಳ್ತಾ ಇದ್ದಾರೆ. ಎಲ್ಲವನ್ನು ಅವಶೇಷಗಳನ್ನೆಲ್ಲ, ಅಂದರೆ ಇರುವಂಥದ್ದನ್ನೆಲ್ಲ ಹಾಳಾಗಿ ಅವಶೇಷಗಳು ಮಾತ್ರ ಉಳಿತದೆ. ಎಲ್ಲವನ್ನು ಹಾಳು ಮಾಡಿ ಅವಶೇಷಗಳು ಉಳಿತದೆ ಅಂತ ಹೇಳ್ತಾರೆ. Only the great rhymes of the poet and their powerful poetry will survive ಆಗ್ತದೆ. ಅಂದರೆ ಒಂದು ಪವರ್ಫುಲ್ ಒಂದು ಪೋಯಟ್ರಿ ಇದೆಯಲ್ಲ, ಪವರ್ಫುಲ್ ಒಂದು ಪದ್ಯ ಯಾವತ್ತೂ ಅದು ಮುಂದೆ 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 ಹೋಗುವಂಥದ್ದು ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. This Shakespeare sonnet says that love will remain immortal and beauty of the poem will live on forever ಅಂತ ಹೇಳ್ತಾರೆ. ಯಾವತ್ತೂ ಉಳಿತದೆ ಅದು, ಅದರ ಪ್ರೀತಿ, ಒಂದು ಪದ್ಯದ ಒಂದು ಪ್ರೀತಿ ಇದೆಯಲ್ಲ, ಅದು ಯಾವತ್ತೂ ಉಳಿಯುವಂಥದ್ದು. ಇಮ್ಮೋರ್ಟಲ್ ಅಂದರೆ ಅಮರವಾಗಿರುವಂಥದ್ದು. ಒಂದು ಕವಿತೆ ಇರ್ಬೋದು, ಒಂದು ಸಾಹಿತ್ಯ ಇರ್ಬೋದು, ಯಾವಾಗಲೂ ಅದು ಸರ್ವೈವ್ ಆಗ್ತದೆ, ಅದೊಂದು ಅಮರವಾಗಿರುವಂಥದ್ದು, ಶಾಶ್ವತವಾಗಿರುವಂಥದ್ದು ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಅವನು ಫ್ರೆಂಡಿನ ಬಗ್ಗೆ, ಫ್ರೆಂಡಿನ ಹತ್ರ ಅವನು ಹೇಳ್ತಾ ಇರುವಂಥದ್ದು. Gold plated monuments built by royal men. ಒಬ್ಬ ರಾಜ ಅವನೇನು ಮಾಡ್ತಾನೆ, ಅವನ ಮೂರ್ತಿಯನ್ನು ಮಾಡಿ, ಕಲ್ಲಿನ ಮೂರ್ತಿಯನ್ನು ಮಾಡಿ ಅದಕ್ಕೆ ಗೋಲ್ಡ್ ಪ್ಲೇಟ್ ಮಾಡ್ತಾನೆ, ಅಂದರೆ ಚಿನ್ನವನ್ನು ಲೇಪನೆ ಮಾಡ್ತಾನೆ. ಅದು ಅವನ ನೆನಪಿಗೋಸ್ಕರ ಮಾಡುವಂಥದ್ದು. ಯಾಕೆ? ಮುಂದಿನ ಜನ್ರೇಷನಿಗೆ will not be remembered by the future generation. ಮುಂದಿನ ಜನರೇಷನ್ನಿಗೋಸ್ಕರ ಅಂದರೆ ಮುಂದಿನ ತಲೆಮಾರಿಗೋಸ್ಕರ, ತನ್ನ ಮಕ್ಕಳು ನನ್ನ ಬಗ್ಗೆ ತಿಳ್ಕೊಳ್ಳಿ, ನನ್ನ ಮಕ್ಕಳಿಗೆ ನಾನು ಮಾಡಿದ ಸಾಧನೆ ಬಗ್ಗೆ ತಿಳಿದುಕೊಳ್ಳಿ ಅಂತ ಹೇಳಿ ಅವನು ಮೂರ್ತಿಗಳನ್ನು ಮಾಡ್ತಾನೆ. ಅವನ ಮೂರ್ತಿಗಳನ್ನೇ ಮಾಡಿ ಹಾಕುವಂಥದ್ದು. ಅವನ ಎಲ್ಲ ಒಂದು ಮೂರ್ತಿಗಳನ್ನು ಚಿನ್ನದ ಲೇಪನವನ್ನೆಲ್ಲ ಮಾಡಿ ಹಾಕ್ತಾನೆ. ಆದರೆ ಮುಂದೊಂದು ದಿನ ಯುದ್ಧ ಅಂತ ಬರ್ತದಲ್ಲ, ಆ ಮುಂದೊಂದು ದಿನ ಯುದ್ಧ ಬಂದಾಗ ಶತ್ರು ರಾಜನು ಬಂದು ಯುದ್ಧ ಮಾಡಿದಾಗ ಅವನ ಎಲ್ಲ ಒಂದು ಮೂರ್ತಿಗಳು ಹಾಳಾಗಿ ಬಿಡ್ತದೆ, ಹಾಳು ಮಾಡ್ತಾರೆ. The poet says that war are wasteful. ನೋಡಿ, ಪೋಯೆಟ್ ಹೇಳ್ತಾನೆ ಯುದ್ಧ ಎಂಬುದು ವೇಸ್ಟ್ ಅಂತೆ, ಅದು ಅದು ಮಾಡಿದರೆ, ಆ ಯುದ್ಧ ಎಂಬುದು ನಿಜವಾಗಿಯೂ ತುಂಬ ವೇಸ್ಟ್, ಅದರಿಂದ ಎಲ್ಲ ಹಾಳಾಗ್ತದೆ. As they destroy the great monuments and turn into ruin. ಎಲ್ಲ ಹಾಳಾಗ್ತದೆ, ನಾಶ ಆಗ್ತದೆ. ರೂಯಿನ್ ಅಂದರೆ ನಾಶವಾಗುವಂಥದ್ದು. ಎಲ್ಲ ಸ್ಮಾರಕಗಳು ಯುದ್ಧದಿಂದ ನಾಶ ಆಗ್ತದೆ. ಅಂದರೆ ಯುದ್ಧ ವೇಸ್ಟ್, ಯುದ್ಧ ಪ್ರಯೋಜನ ಇಲ್ಲ. ಯುದ್ಧವನ್ನು ಮಾಡಿದರೆ ಎಲ್ಲವೂ ಹಾಳಾಗ್ತದೆ. ಪ್ರತಿಯೊಂದು ಗ್ರೇಟ್ ಮಾನ್ಯುಮೆಂಟ್ಸ್, ಎಷ್ಟು ಒಂದು ಭವ್ಯತೆಯನ್ನು ಹೊಂದಿರುವಂತಹ ಮತ್ತು ವೈಭವದಿಂದ ಕೂಡಿದಂತಹ ಸ್ಮಾರಕಗಳಿದೆಯಲ್ಲ, ಅದೆಲ್ಲ ಕೂಡ ನಾಶ ಆಗ್ತದೆ. ಅದರಿಂದ ಯುದ್ಧ ಮಾಡುವುದು ಬೇಡ, ವೇಸ್ಟ್ ಅದು ಅಂತ ಹೇಳ್ತಾನೆ ಕವಿ. ಯುದ್ಧವನ್ನು ಮಾಡೋದ್ರಿಂದ ಇದೆಲ್ಲ ಹಾಳಾಗ್ತದೆ, ಅದರಿಂದ ಕವಿತೆ ಯಾವತ್ತೂ ಶಾಶ್ವತ ಅಂತ ಅವನು ಹೇಳುವಂಥದ್ದು. ಇನ್ನು ಯಾವಾಗ ಒಬ್ಬ ಬ್ರೇವ್ ಮ್ಯಾನ್ ಬಂದು ಯುದ್ಧವನ್ನು ಮಾಡಿ ಎಲ್ಲವನ್ನು ಹಾಳು ಮಾಡಿ ಹೋಗ್ತಾನೆ. ಈ ರೀತಿಯಾಗೆಲ್ಲ ಬರ್ತಾ ಹೋಗ್ತದೆ ನೋಡಿ. ಇದಿಷ್ಟು ಇಂಗ್ಲೀಷ್ನಲ್ಲಿರುವಂತಹ ಸಾರಾಂಶ. ಒಟ್ಟಿನಲ್ಲಿ ಸ್ಮಾರಕದ ಬಗ್ಗೆ ಇಲ್ಲಿ ಕವಿ ಹೇಳ್ತಾ ಇರೋದು ಏನು ಅಂದರೆ ನಿಮಗೆ ಅರ್ಥ ಆಯ್ತಲ್ವಾ? ಈಗ ಕವಿ ಹೇಳುವಂಥದ್ದು, ವಿಲಿಯಂ ಶೇಕ್ಸ್ಪಿಯರ್ಸ್ ತನ್ನ ಗೆಳೆಯನಿಗೆ ಹೇಳುವಂಥದ್ದು, ನೋಡು, ನೀನು ಕವಿತೆ ಬರಿ, ನೀನು ಸಾಹಿತ್ಯ ಬರಿ, ಅದು ಯಾವತ್ತೂ ಶಾಶ್ವತ. ಆದರೆ ಯಾವಾಗ ಒಂದು ಮಾನ್ಯುಮೆಂಟ್ಸ್ ಇದೆಯಲ್ಲ ಅಥವಾ ಒಂದು ಸ್ಮಾರಕ ಇದೆಯಲ್ಲ, ಅದು ಯಾವತ್ತೂ ಶಾಶ್ವತ ಅಲ್ಲ. ಹಿಂದಿನ ರಾಜರುಗಳು ಅವರ ಒಂದು ನೆನಪಿಗೋಸ್ಕರ ಮುಂದಿನ ತಲೆಮಾರಿಗೆ ಗೊತ್ತಾಗಲಿ ಅಂತ ಹೇಳಿ ಅವರು ಸ್ಮಾರಕಗಳನ್ನು ಮಾಡಿ ಅದಕ್ಕೆ ಚಿನ್ನದ ಲೇಪನ ಎಲ್ಲ ಮಾಡಿಡ್ತಾಯಿದ್ರು. ಯಾಕೆ? ಮುಂದಿನ ಜನ್ರೇಷನಿಗೆ ಗೊತ್ತಾಗಬೇಕು, ಮುಂದಿನ ಜನ್ರೇಷನ್ಗೆ ನನ್ನ ಬಗ್ಗೆ ತಿಳ್ಕೊಳ್ಬೇಕು, ನನ್ನ ಸಾಧನೆಯ ಬಗ್ಗೆ ತಿಳಿಬೇಕು ಅಂತ ಅವರು ಮಾಡಿರುವಂಥದ್ದು. ಆದರೆ ಅದು ಮುಂದೊಂದು ದಿನ ಯುದ್ಧ ಮಾಡಿ ಅದೆಲ್ಲ ಕೂಡ ನಾಶ ಆಗ್ತದೆ. ಅಥವಾ ಮಳೆ, ಗಾಳಿ, ಬಿಸಿಲು ಏನು ಬಂದರೂ ಕೂಡ ಈ ಮೂರ್ತಿಗಳೆಲ್ಲ ಏನಾಗ್ತದೆ? ಹಾಳಾಗ್ತಾ ಹಾಳಾಗ್ತಾ ಅವಶೇಷಕ್ಕೆ ಬರ್ತದೆ, ಅದೆಲ್ಲ ಕೂಡ ನಶಿಸಿ ಹೋಗ್ತದೆ. ಆದರೆ ನಾವು ಬರೆದಂತಹ ಒಂದು ಗ್ರೇಟ್ ಪೋಯಮ್ ಇದೆಯಲ್ಲ, ನಾವು ಒಂದು ಬರೆದಂತಹ ಒಂದು ತುಂಬ ಉತ್ತಮವಾದಂತಹ ಕವಿತೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಅದು ಯಾವತ್ತೂ ನಾಶ ಆಗೋದಿಲ್ಲ, ಯಾವತ್ತೂ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇದು ರಾಜರ ಖಡ್ಗ ಎಲ್ಲ ಮೂರ್ತಿಯನ್ನು, ಸ್ಮಾರಕಗಳನ್ನು ಹಾಳು ಮಾಡ್ಬೋದು. ಆದರೆ ಈ ಖಡ್ಗ ಇದೆಯಲ್ಲ, ನಮ್ಮ ಸಾಹಿತ್ಯವನ್ನು, ಕವಿತೆಯನ್ನು ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅವನು ಹೇಳ್ತಾರೆ, ಒಟ್ಟಾಗಿ ಅವನು ಹೇಳುವಂಥದ್ದು ಸಾಹಿತ್ಯ ಬರೆ, ಕವಿತೆ ಬರೆ, ಅದು ಯಾವತ್ತೂ ಎಲ್ಲಿರ್ತದೆ, ಮುಂದೆ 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 ಹೋಗಿ ಅದೊಂದು ನೆನಪಿನಲ್ಲಿ ಉಳಿತದೆ, ಅಲ್ಲದೆ ಅದು ಶಾಶ್ವತವಾಗಿರ್ತದೆ. ಆದರೆ ಈ ಒಂದು ಸ್ಮಾರಕ ಇರ್ಬೋದು ಅಥವಾ ಒಂದು ಅಮೃತಶಿಲೆಯಿಂದ ಮಾಡಿದಂತಹ ಮೂರ್ತಿಗಳಿರ್ಬೋದು, ಅದೆಲ್ಲ ಕೂಡ ಯಾವುದು ಕೂಡ ಶಾಶ್ವತ ಅಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇದು ನೋಡಿ ಇಂಗ್ಲೀಷ್ನಲ್ಲಿ ಸಮ್ಮರಿ, ಇದನ್ನು ಓದಿ. ತುಂಬಾ ಸುಲಭದಲ್ಲಿ ನಾನು ಮಾಡಿರುವಂಥ ಒಂದು ಸಮ್ಮರಿ.
ಈ ಸಂಪೂರ್ಣ ಸಮ್ಮರಿಯನ್ನು ಕಲೀರಿ. ಈ ಪದ್ಯದಿಂದ ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿದರೂ ಕೂಡ ಸಂಪೂರ್ಣ ಸಾರಾಂಶವನ್ನು ಬರೀರಿ ಸ್ನೇಹಿತರೆ. ಅಷ್ಟೇ ಮಾಡಬೇಕಾದಂಥದ್ದು. Not marble nor guilded monuments ಕವಿತೆಯು William Shakespeare ಬರೆದಿದ್ದಾನೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಎಲ್ಲದಕ್ಕೂ ನಾವು ಆ ರೀತಿ ಈಗ ಸಂದರ್ಭ ಕೇಳಿದರೆ ನಾವು ಬರೀಬೇಕು. This poem written by, ಫಸ್ಟಿಗೆ ನಾವು ಸೆಲೆಕ್ಟ್ ಈ ಒಂದು line selected, not marble or not guilded monuments written by William Shakespeare's ಅಂತ ಬರಿಬೇಕು. ಸಂದರ್ಭ ಸ್ವಾರಸ್ಯಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಆ ರೀತಿ ಬರೆದು ಸಂಪೂರ್ಣ ಸಾರಾಂಶವನ್ನು ಬರಿತಾ ಹೋಗಿ. ಎಲ್ಲವನ್ನು ಎರಡೆರಡು ಸಲ ಕಲೀರಿ. ಎಷ್ಟು ನೆನಪುಳಿತದೆ, ಎಷ್ಟು ನಿಮಗೆ ನೆನಪಿಗೆ ಬರ್ತದೆ ಅಷ್ಟನ್ನು ಬರಿತಾ ಹೋಗಿ. ನಾನು ಈಗ ತೋರಿಸುವಂತಹ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅಂತಾದರೆ ನಾನು ಇದನ್ನೀಗ ಫೋಟೋ ತೆಗೆದು ಫೋಟೋವನ್ನು ಪೋಸ್ಟ್ ಮಾಡ್ತೇನೆ. ಅದರಲ್ಲಿ ನೀವು ನೋಡಿಕೊಂಡು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ ಸ್ನೇಹಿತರೆ. ಇನ್ನು ಮತ್ತೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ನಿಮಗೆ ಅದು ಸಿಗಲಿಲ್ಲ, ನಾನು ನೋಡಲಿಲ್ಲ ಅಂತ ನಿಮಗೆ ಅನಿಸ್ತದೆ. ಅದಕ್ಕೋಸ್ಕರ ನೀವು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಅದನ್ನು ಪಾಯಿಂಟ್ಸ್ ಬುಕ್ಕಲ್ಲಿ ಮಾಡಿಕೊಂಡು ಪಾಯಿಂಟ್ಸ್ ರೀತಿಯಲ್ಲಿ ಓದ್ತಾ ಹೋಗಿ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡ್ರೆ ಏನೂ ಕಷ್ಟ ಇಲ್ಲ. ಆದಷ್ಟು ಎಲ್ಲವನ್ನು ಅಂದರೆ ಇದು ಸಾಧಾರಣ 2.5 ಪುಟದಷ್ಟು, 2.25 ಪುಟದಷ್ಟು ಸಾರಾಂಶ ಇದೆ. ಅದನ್ನು ನೀವು ಆರಾಮದಲ್ಲಿ ಕಲಿತ್ರೆ ಒಂದು ಸಾಧಾರಣ 1.5 2 ಪುಟದಷ್ಟಾದರೂ ಕೂಡ ಬರೀಲಿಕ್ಕೆ ಆಗ್ತದೆ. ಇದರಲ್ಲಿ ನಾನು ತುಂಬ ಹತ್ತಿರವಾಗಿ ಬರೆದಿದ್ದೇನೆ. ನೀವು ಪರೀಕ್ಷೆಗೆ ಬರಿಬೇಕಾದ್ರೆ ಏನು ಮಾಡಿ ಅಂದರೆ ಸ್ವಲ್ಪ ಪಾಯಿಂಟ್ಸನ್ನು ಹಾಕ್ಕೊಂಡು ಸ್ವಲ್ಪ ಅಂದರೆ ಒಂದೊಂದು ಪಾಯಿಂಟ್ಸನ್ನು ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಕೊಡ್ತಾ ಸ್ವಲ್ಪ ಜಾಸ್ತಿ ಮಾಡಿ ಬರೀರಿ. ಸ್ಮಾರಕಗಳ ಬಗ್ಗೆ ಹೇಳುವಂಥದ್ದು ಮತ್ತು ಯುದ್ಧ ವೇಸ್ಟ್ ಅಂತ ಹೇಳುವಂಥದ್ದು. ನಾವು ಕವಿತೆ ಬರಿಬೇಕು, ಸಾಹಿತ್ಯ ಬರಬೇಕು. ಸಾಹಿತ್ಯ ಕವಿತೆಗಳು ನಾಶ ಆಗುವುದಿಲ್ಲ, ಅದು ಶಾಶ್ವತವಾಗಿರ್ತದೆ ಅಂತ ಈ ಕವಿತೆಯಲ್ಲಿ ವಿಲಿಯಂ ಶೇಕ್ಸ್ಪಿಯರ್ಸ್ ಅವರು ಹೇಳುವಂಥದ್ದು. ಈ ಒಂದು ಕವಿತೆಯು ಸೋನೆಟ್ ಆಗಿರ್ತದೆ. 1555ನೆಯ ಸೋನೆಟ್ ಆಗಿರ್ತದೆ. ಮೇನ್ ಸೋನೆಟ್ ಅಂದರೆ ಏನು ಅಂತ ಕೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಆ ಸೋನೆಟ್ ಅಂದರೆ ಏನು ಎಂಬುದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಅದು ಕೂಡ ಒಮ್ಮೆ ಬಂದಿದೆ, 5 ಅಂಕಕ್ಕೆ 10 ಅಂಕಕ್ಕೇನೋ ಸೋನೆಟ್ ಅಂದರೆ ಏನು, ಸೋನೆಟ್ನ ಬಗ್ಗೆ ಬರೀರಿ ಅಂತ ಕೇಳ್ತಾರೆ. ಅಂದರೆ ಸೋನೆಟ್ ಅಂದರೆ ಒಂದು ಪದ್ಯದ ರೀತಿ, ಅಂದರೆ ಅದರಲ್ಲಿ 14 ಸಾಲುಗಳುಳ್ಳ ಪದ್ಯವನ್ನು ನಾವು ಸೋನೆಟ್ ಅಂತ ಹೇಳುವಂಥದ್ದು. ಇದು ನೋಡಿ, ಇದನ್ನು ನಾನು ನಿಮಗೆ ತೋರಿಸ್ತೇನೆ. Not marble in the guilded monuments ನೋಡಿ ಇಲ್ಲಿ ಈ ಒಂದು ರೀತಿಯ ಪದ್ಯಕ್ಕೆ ಸೊನೆಟ್ ಅಂತ ಕರೆಯುವಂಥದ್ದು. ನೋಡಿ ಎಷ್ಟು ಸಾಲು ಇದೆ ಅಂತ. 1, 2, 3, 4, 5, 6, 7, 8, 9, 10, 11, 12, 13, 14. ಈ ಒಂದು 14 ಸಾಲುಗಳುಳ್ಳಂತಹ ಪದ್ಯವನ್ನೇ ಸೋನೆಟ್ ಅಂತ ಹೇಳುವಂಥದ್ದು ಅಷ್ಟೇ. ಸೋನೆಟ್ಟನಲ್ಲಿ ಬೇರೆಂಥ ದೊಡ್ಡ ವಿಷಯನೇಂತಿಲ್ಲ ಅದರಲ್ಲಿ. ಸೋನೆಟ್ ಅಂದರೆ 14 ಸಾಲುಗಳಿರುವಂಥದ್ದು ಅಂತ, ಅದಕ್ಕೆ ನಾವು ಸೋನೆಟ್ ಅಂತ ಹೇಳುವಂಥದ್ದು. ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವಂಥದ್ದು ಈ ಸೋನೆಟ್ ಹೇಳಿರುವಂಥದ್ದು. ಸ್ಮಾರಕದ ಬಗ್ಗೆ ಹೇಳಿದ್ದಾರೆ ಅಷ್ಟೇ. ಈ ಸಾರಾಂಶವನ್ನು ಸರಿಯಾಗಿ ಕಲ್ತುಕೊಳ್ಳಿ. ನಿಮಗೀಗ ಕನ್ನಡದಲ್ಲಿ ಏನು ಅಂತ ಅರ್ಥ ಆಯ್ತಲ್ವಾ ಸಂಪೂರ್ಣವಾಗಿ? ಅದರ ಇನ್ನು ನಿಮಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಸರಿಯಾಗಿ ಅದರ ಕನ್ನಡದ ವಿವರಣೆಯನ್ನು ಇನ್ನಷ್ಟು ನಿಮಗೆ ಸುಲಭ ಆಗುವ ರೀತಿಯಲ್ಲಿ ಹೇಳಿಕೊಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.